ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕೊನೆಗೂ ರೇಷನ್ ಕಾರ್ಡ್ದಾರರಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ರಾಜ್ಯ ಸರ್ಕಾರದಿಂದ ಏನ್ ಐದು ಕೆಜಿ ಅಕ್ಕಿ ಕೊಡ್ತಾ ಇದಾರಲ್ಲ ಅದನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ ಇದೇ ತಿಂಗಳಿಂದ. ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದರ ಬದಲಿಗೆ ಹೊಸ ಯೋಜನೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಅಂದ್ರೆ ಈಗ ಅನ್ನಭಾಗ್ಯ ಯೋಜನೆ ಅಂತೇಳಿ ಸ್ಟಾರ್ಟ್ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯನವರು. ಆ ಒಂದು ಅನ್ನಭಾಗ್ಯ ಯೋಜನೆ ಎಷ್ಟೊಂದು ಪ್ರಸಿದ್ಧ ಆಗಿದೆ ಅಂತ ನಿಮಗೂ ಕೂಡ ಗೊತ್ತೇ ಇರತ್ತೆ. ಆದ್ರೆ ಇನ್ನೊಂದು ಯೋಜನೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಇಂದಿರಾ ಕೀಟಗಳಂತೇಳಿ. ಈ ಒಂದು ಇಂದಿರಾ ಗಾಂಧಿ ಕೀಟಗಳಂತೇಳಿ ಘೋಷಣೆ ಕೊಟ್ಟಿದ್ದಾರೆ. ಈಗ ರಾಜ್ಯ ಸರ್ಕಾರದಿಂದ ಅಕ್ಕಿ ಬರೋದಲ್ಲ, ಐದು ಕೆಜಿ ಅಕ್ಕಿ ಕೊಡ್ತಿದಾರಲ್ಲ ಆ ಒಂದು ಅಕ್ಕಿ ಬರೋದಲ್ಲ ಮತ್ತು ಹಣ ಕೂಡ ಬರೋದಲ್ಲ. ಅದ್ರ ಬದಲಿಗೆ ಸುಮಾರು ನಾಲ್ಕರಿಂದ ಐದು ವಸ್ತು ಕೊಡ್ತಾರೆ. ಆ ಒಂದು ವಸ್ತು ಒಂದೊಂದ ತಿಳಿಸ್ಕೊಡ್ತಾನೆ. ಯಾವ ಒಂದು ವಸ್ತು ಎಷ್ಟು ಕೆಜಿ ಕೊಡ್ತಾರೆ, ಎಷ್ಟು ಗ್ರಾಮ್ ಕೊಡ್ತಾರೆ, ಎಷ್ಟು ಕ್ವಿಂಟಲ್ ಕೊಡ್ತಾರೆ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ಮತ್ತು ಕೇಂದ್ರ ಸರ್ಕಾರದಿಂದ ಏನು ಐದು ಕೆಜಿ ಅಕ್ಕಿ ಬರ್ತಿತ್ತಲ್ಲ ಅದು ಬರತ್ತೆ. ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಕೊಡ್ತಾರೆ. ಆದ್ರೆ ಅದ್ರ ಬದಲಿಗೆ ರಾಜ್ಯ ಸರ್ಕಾರದಿಂದ ಐದು ಕೆಜಿ ಕೊಡ್ತಿದಾರಲ್ಲ, ಆ ಒಂದು ರಾಜ್ಯ ಸರ್ಕಾರ ಕೊಡುವಂತ ಐದು ಕೆಜಿ ಅಕ್ಕಿ ಬದಲಿಗೆ ಸುಮಾರು ನಾಲ್ಕರಿಂದ ಐದು ವಸ್ತು ಬೇರೆ ಕೊಡ್ತಿದ್ದಾರೆ. ಇಂದಿರಾ ಕೀಟಗಳಂತೇಳಿ ಹೊಸ ಹೆಸರನ್ನ ಇಟ್ಟು ಆ ಒಂದು ಯೋಜನೆಗೆ ಈಗ ಇದೇ ತಿಂಗಳಿನಿಂದ ವಿತರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಆ ಒಂದು ವಸ್ತುಗಳು ಹೇಗೆ ಪಡ್ಕೋಬೇಕು, ಎಲ್ಲಿ ಸಿಗತ್ತೆ, ಏನೇನು ಕೊಡ್ತಾರೆ, ಎಷ್ಟು ಕೆಜಿ ಕೊಡ್ತಾರೆ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ವಿಡಿಯೋ ಕೊನೆತನಕ ನೋಡಿ ಮತ್ತು ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದೇ ತಿಳಿಸ್ಕೊಡ್ತಾನೆ ನೋಡಿ. ಈಗ ಸಿ ಎಂ ಸಿದ್ದರಾಮಯ್ಯನವರು ತಿಳಿಸಿರುವಂತ ಮಾಹಿತಿ ಪ್ರಕಾರ ಇನ್ನು ಮುಂದೆ ಕರ್ನಾಟಕದಲ್ಲಿ ಪಡಿತರ ಅಕ್ಕಿ ಜೊತೆಗೆ ಇಂದಿನ ಕೀಟ ಅನುದಾನ ವಿತರಣೆ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಏನ್ ಕೊಡ್ತಿದ್ದಾರೆ ಒಂದು ಸಾರಿ ನೋಡ್ಕೊಳ್ಳಿ. ಇಲ್ಲಿ ಒಂದು ಹೊಸ ಯೋಜನೆ ಜಾರಿ ಮಾಡಿದ್ದಾರೆ. ಏನು ಹೊಸ ಯೋಜನೆ ಅಂದ್ರೆ ಇಂದಿರಾ ಕೀಟಗಳಂತ ಹೇಳಿ. ಈ ಒಂದು ಇಂದಿರಾ ಕೀಟಗಳಂತೇಳಿ ಹೊಸ ಯೋಜನೆ ಜಾರಿ ಮಾಡಿರ್ತಾರೆ. ಇದರಲ್ಲಿ ಏನೇನು ಸಿಗತ್ತೆ, ಇಲ್ಲಿ ಮೊದಲಿಗೆ ನಿಮಗೆ ಸಕ್ಕರೆ ಒಂದು ಕೆಜಿ ಕೊಡ್ತಾರೆ. ಈಗ ಇದೇ ತಿಂಗಳಿಂದ ಸಕ್ಕರೆ ಒಂದು ಕೆಜಿ ನಿಮಗೆ ಸಿಗತ್ತೆ. ಐದು ಕೆಜಿ ಅಕ್ಕಿ ಇದಾವಲ್ಲ ಅದನ್ನ ಹೊರತುಪಡಿಸಿ ಆ ಒಂದು ಐದು ಕೆಜಿ ಕೊಡೋದಿಲ್ಲ, ಅದ್ರ ಬದಲಿಗೆ ಇದೆಲ್ಲ ಸಿಗತ್ತೆ. ಉಪ್ಪು ಒಂದು ಕೆಜಿ ಕೊಡ್ತಾರೆ. ಇದು ರಾಜ್ಯ ಸರ್ಕಾರದಿಂದ ಕೊಡತ್ತೆ. ಯಾರಾದ್ರೂ ಅಲ್ಲಿ ಕೊಡ್ಲಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಹತ್ತಿರ ಇರುವಂತ ಆಹಾರ ಸಾರಿ ಆಹಾರ ಇಲಾಖೆಗೆ ಕಂಪ್ಲೇಂಟ್ ಮಾಡಬಹುದು. ಇಲ್ಲಿ ಉಪ್ಪು ಒಂದು ಕೆಜಿ ಕೊಡ್ತಾರೆ, ಅಥವಾ ತೊಗರಿ ಬೇಳೆ ಒಂದು ಕಿಲೋ ಸಿಗತ್ತೆ. ಸಕ್ಕರೆ ಒಂದು ಕೆಜಿ ಕೊಡ್ತಾರೆ ಮತ್ತು ಉಪ್ಪು ಒಂದು ಕೆಜಿ ಕೊಡ್ತಾರೆ, ತೊಗರಿ ಬೇಳೆ ಒಂದು ಕೆಜಿ ಕೊಡ್ತಾರೆ. ಅದ್ರ ಬಳಿಕ ಅಡುಗೆ ಎಣ್ಣೆ ಅಂತೇಳಿ ಒಂದು ಲೀಟರ್ ಕೊಡ್ತಾರೆ. ಎಷ್ಟದು? ಒಂದು ಲೀಟರ್ ಅಡುಗೆ ಎಣ್ಣೆ ಮತ್ತು ಚಹಾ ಪುಡಿ ನೂರು ಗ್ರಾಮ್ ಸಿಗತ್ತೆ. ಅದ್ರ ಬಳಿಕ ಕಾಫಿ ಪುಡಿ ಅಂತೇಳಿ ಐವತ್ತು ಗ್ರಾಮ್ ಸಿಗತ್ತೆ. ಗೋಧಿ ಗೋಧಿ ಎಷ್ಟು ಕೊಡ್ತಾರೆ ನೋಡಿ, ಗೋಧಿ ಎರಡು ಕೆಜಿ ಕೊಡ್ತಾರೆ. ಅಂದ್ರೆ ಸಕ್ಕರೆ ಒಂದು ಕೆಜಿ, ಉಪ್ಪು ಒಂದು ಕೆಜಿ, ಅದ ನಂತರ ತೊಗರಿ ಬೇಳೆ ಒಂದು ಕಿಲೋ, ಅಡುಗೆ ಎಣ್ಣೆ ಒಂದು ಲೀಟ್ರು, ಚಹಾ ಪುಡಿ ನೂರು ಗ್ರಾಮು, ಅದ್ರ ಬಳಿಕ ಕಾಫಿ ಪುಡಿ ಅಂತೇಳಿ ಐವತ್ತು ಗ್ರಾಮು, ಗೋಧಿ ಎರಡು ಕೆಜಿ ಇಷ್ಟು ಕೊಡ್ತಾರೆ. ಈಗ ಯಾಕೆ ಕೊಡ್ತಿದಾರೆ ಅಂದ್ರೆ ಈ ಒಂದು ಎಲ್ಲಾ ಕೀಟಗಳು ಸುಮಾರು ಎಷ್ಟು ಇದಾವ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ದವಸ ಧಾನ್ಯಗಳು ಕೊಡ್ತಿದ್ದಾರೆ. ಇದೊಂದು ಪಡಿತರ ಚೀಟಿದಾರರಿಗೆ ಖುಷಿಯ ವಿಚಾರ. ಎಲ್ಲ ಒಂದು ಪಡಿತರ ಚೀಟಿದಾರರಿಗೆ ಸಿಗತ್ತೆ. ಯಾಕೆ ಈ ಒಂದು ಏಳು ಧಾನ್ಯಗಳು ಕೊಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತೇನೆ ನೋಡಿ. ಈ ಒಂದು ಅಕ್ಕಿ ಬದಲಿಗೆ ರಾಜ್ಯ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಕೊಡ್ತಾ ಇತ್ತು ಮತ್ತು ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಕೊಡ್ತಾ ಇತ್ತು. ಟೋಟಲ್ ಆಗಿ ಹತ್ತು ಕೆಜಿ ನಿಮಗೆ ಅಕ್ಕಿ ಕೊಡ್ತಾ ಇದ್ರು. ಈಗ ಕೇಂದ್ರ ಸರ್ಕಾರದಿಂದ ಮಾತ್ರ ಐದು ಕೆಜಿ ಬರತ್ತೆ, ರಾಜ್ಯ ಸರ್ಕಾರದಿಂದ ಐದು ಕೆಜಿ ಬರೋದಿಲ್ಲ. ಅದರ ಬದಲಿಗೆ ಎಲ್ಲ ಕಿಟ್ ಕೊಡ್ತಿದ್ದಾರೆ. ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ನಿಮ್ಗೆ ಗೊತ್ತಿರುವಂತ ಈಗ ರೇಷನ್ ಅಕ್ಕಿ ಅಂದಮೇಲೆ ಯಾರು ಕೂಡ ತಿನ್ನೋದಿಲ್ಲ, ಎಲ್ಲ ಕೂಡ ಮಾರ್ತಿದ್ದಾರೆ, ಕಡಿಮೆ ದರ ಇದೆ ದರದಲ್ಲಿ ಮಾರ್ತಿದ್ದಾರೆ. ಆ ಒಂದು ಅಕ್ಕಿ ಮತ್ತೆ ರೀಫ್ರೆಶ್ ಆಗಿ ರಾಜ್ಯ ಸರ್ಕಾರಕ್ಕೆ ಹೋಗತ್ತೆ, ರಾಜ್ಯ ಸರ್ಕಾರದಿಂದ ಬೇರೆ ಕಡೆ ಮಾರಾಟ ಆಗತ್ತೆ. ಈ ರೀತಿಯಾಗಿ ಆಗೋದ್ರಿಂದ ಆ ಒಂದು ಅಕ್ಕಿ ಎಲ್ಲರೂ ಮಾರಾಟ ಮಾಡ್ತಿದ್ದಾರೆ. ಅದೇ ಒಂದನ್ನ ದಿಟ್ಟಿನಲ್ಲಿ ಇಟ್ಕೊಂಡು ಈಗ ಅಕ್ಕಿ ಕೊಡೋ ನಿಲ್ಲಿಸುತ್ತಿದ್ದಾರೆ. ಆ ಒಂದು ಅಕ್ಕಿ ಬದಲಿಗೆ ಇವೆಲ್ಲ ಉಪಯೋಗಕರವಾಗಿರೋದ್ರಿಂದ ಇದು ಯಾರು ಕೂಡ ಮಾರೋದಿಲ್ಲ. ಏನ್ ತಿಳಿಸ್ಕೊಡ್ತೀನೋ ಇವು ಯಾರು ಕೂಡ ಮಾರೋದಿಲ್ಲ. ಅದೇ ಒಂದು ಕಾರಣಕ್ಕಾಗಿ ಇವೆಲ್ಲ ದವಸ ಧಾನ್ಯಗಳು ನಿಮ್ಗೆ ಸಿಗ್ತಾ ಇದೆ. ಇನ್ನು ಮುಂದಿನ ತಿಂಗಳಿಂದ ನಮಗೆ ಎಲ್ಲ ವಿತರಣೆ ಸ್ಟಾರ್ಟ್ ಮಾಡ್ತಾರೆ. ಈಗ ಮಸೂದೆ ಕೂಡ ರಚನೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಜುಲೈ ಒಂದನೇ ತಾರೀಕಿನಿಂದ ಏನು ಬಂದೈತಲ್ಲ ನೋಟಿಸು, ಅದರ ಪ್ರಕಾರ ನಾನು ತಿಳಿಸ್ಕೊಟ್ಟಿರೋದು. ಈಗ ಇದೇ ತಿಂಗಳಿಂದ ನಮಗೆ ಎಲ್ಲ ಅನ್ವಯವಾಗತ್ತೆ. ನಿಮ್ಮ ಒಂದು ರೇಷನ್ ಅಂಗಡಿಗಳಲ್ಲಿ ಹೋಗಿ ನೀವು ಸ್ವತಃ ತಗೋಬಹುದು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಐದು ಕೆ ಜಿ ರಾಜ್ಯ ಸರ್ಕಾರ ಬದಲಿಗೆ ಈ ಏಳು ವಸ್ತುಗಳನ್ನ ಕೊಡ್ತಿದ್ದಾರೆ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.